A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವತ್ತು ವಿಜಯಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಬಿಡಿ ಸೊಸೈಟಿ ಮಕ್ಕಳಿಗೆ ಇವತ್ತು ಜಾಗೃತಿ ಮೂಡಿಸಲಾಯಿತು.
ನಾನು ರೇಣುಕಾ ದಿನ್ನಿ ಅಂತೇಳಿ ಮಹಿಳಾ ಪೊಲೀಸ್ ಠಾಣೆ ಪಿ ಎಸ್ ಐ ಅವರವರು. ಇದು ಮಹಿಳಾ ಪೊಲೀಸ್ ಠಾಣೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಈಗ ನೀವು ಇಲ್ಲಿ ತೆರೆದ ಮನೆ ಕಾರ್ಯಕ್ರಮ ಅಂತೇಳಿ ನಾವು ನಿಮ್ಗೆ ಕಾನೂನು ಬಗ್ಗೆ ಅರಿವು ಕಾರ್ಯಕ್ರಮ ಮಾಡಕತ್ತೀವಿ. ನೀವು ನಾನು ಎಲ್ಲ ಹೇಳಿಂದ ನಿಮ್ಗೆ ಏನಾದ್ರು ಇಲಾಖೆ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಾನು ಸಾಧ್ಯ ಆದ ಮಟ್ಟಿಗೆ ನಾನು ಇದು ಮಾಡಕ್ಕೆ ಪರಿಹಾರ ಮಾಡಕ್ಕೆ ಇದು ಮಾಡ್ತೀನಿ. ಏನಪ್ಪಾ ಅಂದ್ರೆ ಮಹಿಳೆಯರು ನೀವು ಏನು ಮಾಡ್ತೀರಿ, ಹಾಸ್ಟೆಲ್ ಒಳಗೆ ಇರ್ತೀರಿ, ಮತ್ತು ಇದ್ರೊಳಗೆ ಇರ್ತೀರಿ ನೀವು, ಎಲ್ಲಂದ್ರ ಮನಿಯಂತ್ರ ಬಸ್ ಸ್ಟ್ಯಾಂಡ್ ಬಸ್ಸಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಿರ್ತೀರಿ. ಯಾರಾದರೂ ಚುಡಾಯಿಸೋದಾಗ್ಲಿ, ಯಾರಾದರೂ ತೊಂದರೆ ಕೊಡೋದಾಗ್ಲಿ, ಏನಾರ ನಿಮ್ಗೆ ತೊಂದರೆ ಮಾಡಿದ್ರೆ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಬರುವಷ್ಟ ಅನುಕೂಲ ಇತ್ತಂದ್ರೆ ನೀವು ಯಾವುದು ನಿರ್ಭಯ ಇಲ್ಲಾರ್ದ ಬರ್ಬೋದು. ನಾವಿಲ್ಲಿ ನಿಮ್ಮ ಸಲುವಾಗನೇ ಕೌನ್ಸಿಲಿಂಗ್ ಮಾಡ್ತೇವಿ. ನಿಮ್ಮ ಏನು ಸಮಸ್ಯೆಗಳನ್ನ ಅದಾವು ಅವತ್ರನ್ನೆಲ್ಲ ಪರಿಹಾರ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಮತ್ತು ಒನ್ ಒನ್ ಟೂದ ಬಗ್ಗೆ ನಿಮ್ಗೆ ಗೊತ್ತೈತಿ ಯಾರಿಗಾರ? ಒನ್ ಒನ್ ಟೂದೊಳಗೆ ಮೂರು ಸೇವೆ ಅದಾವು. ಮೂರು ಸೇವೆ ಯಾರಿಗೆ ಗೊತ್ತೈತಿ? ಹಾಂ, ಅವಾಗ ಏನು ಮಾಡ್ತಿದ್ರಿ, ಪೊಲೀಸ್ ಹೊಡಿಬೇಕಾದ್ರೆ ಹಂಡ್ರೆಡ್ ಹೊಡಿತಿದ್ರಿ, ಮತ್ತು ಆಂಬುಲೆನ್ಸ್ ಹೊಡಿಬೇಕಾದ್ರೆ ಒನ್ not eight, fire ಹೊಡಿಬೇಕಾದ್ರೆ one not one, ಹಿಂಗೆ ಎಲ್ಲ ಡೈಲ್ ಮಾಡ್ತಿದ್ರಿ. ಅದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಮತ್ತು ಮಕ್ಕಳು ಯಾವುದೇ ತೊಂದರೆ ಒಳಗೆ ಸಿಕ್ಕಾಕೊಂಡ್ರ ನಂಬರ್ ಗೊತ್ತಿಲ್ಲ ಅಂತೇಳಿ ಒದ್ದಾಡುವಂಥ ಪರಿಸ್ಥಿತಿ ಬರಬಾರ್ದು ಅಂತೇಳಿ ಗೌರ್ಮೆಂಟ್ದವ್ರು ಏನು ಮಾಡ್ಯಾರ, ಒನ್ ಒನ್ ಟೂ ಅನ್ನ ಇಟ್ಬಿಟ್ರ. ಅದನ್ನ ಪೊಲೀಸ ನಮ್ದು one one two twenty four hours service ಇರ್ತೈತಿ. ನಿಮ್ದು ಯಾವುದೇ ಎಂಥ ಸಂದರ್ಭದಾಗ ಎಲ್ಲೇ ಹೋಗುವಾಗ ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರಂದ್ರೇನು, ಏನೇ ಸಮಸ್ಯೆ ಇದ್ರು ನೀವು ಒನ್ ಒನ್ ಟು ಕಾಲ್ ಮಾಡ್ಬೋದು. ಇಮಿಡಿಯೇಟ್ನಾಗ ನಿಮ್ಗೆ ಹತ್ತು ನಿಮಿಷ ಒಳಗೆ ಗಾಡಿ ಬರ್ತದ. ಮತ್ತು ಇನ್ನೊಂದು ಏನಾಗ್ತೈತಿ, ನಿಮ್ಗೆ ಕಾಲೇಜ್ ಬರುವಾಗ ಯಾರ ಹುಡುಗರು ಚುಡಾಯಿಸ್ತಿರ್ತಾರ, ನೀವು ಆವಾಗ ಏನು ಮಾಡ್ತೀರಿ, ನೀವು ತಾಯಿ ತಂದೆ ಮುಂದೆ ಹೇಳಿದ್ರೆ ನಮ್ಮ ಶಾಲೆಗಳನ್ನ ಬಿಡಿಸ್ತಾರೋ ಏನು ಮಾಡ್ತಾರೋ, ಶಿಕ್ಷಕರ ಮುಂದೆ ಹೇಳಾಕ ನೀವು ಸಂಕೋಚ ಪಡ್ತೀರಿ ನೀವು. ಮತ್ತು ಮೇಡಮ್ಗಳು ಮತ್ತು ಶಾಲೆ ಒಳಗೆ ಯಾರ ಮುಂದಾರ ಫ್ರೆಂಡ್ಸ್ ಒಳಗೆ ಶೇರ್ ಮಾಡ್ಕೊಂಡ್ರ ನಮ್ಮ ಇದಕ್ಕೆ ಧಕ್ಕೆ ಬರ್ತೈತೇನೋ ಅಂತ ಈ ಥರ ವಿಚಾರ ಮಾಡ್ತಿರ್ತಾರಲ್ಲ, ಅಂಥ ಸಂದರ್ಭದಾಗೂ ನಿಮ್ಮ ಒನ್ ಒನ್ ಟೂಗೆ ಕಾಲ್ ಮಾಡ್ಬೋದು. ನಿಮ್ದು ಹೆಸರನ್ನು ನಾವು ಬಹಿರಂಗ ಪಡಿಸಂಗಿಲ್ಲ. ನಿಮ್ಗೆ ಏನು ಸಮಸ್ಯೆ ಐತಲ್ಲ ನಾವು ಇಮಿಡಿಯೇಟ್ ಆಗಿ ಅದನ್ನು ಪರಿಹಾರ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ನೀವು ಮುಕ್ತವಾಗಿ ಹಂಚ್ಕೋಬೋದು. ಒಂದನೇದು. ಇನ್ನೊಂದು ಸೈಬರ್ ಕ್ರೈಮ್ ಪ್ರಕಾರ ಇದು ಫ್ರಾಡ್ ಇದು ಎಲ್ಲ ನಿಮ್ಗೆ ಮೊಬೈಲ್ ಯೂಸ್ ಮಾಡ್ತಾರಲ್ಲ ನೀವು, ಹ್ಞೂ ಹಾಂ ಹಾಂ ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣದಾಗ ಇದು ಮಾಡಿರ್ತಾರ. ಯಾವ ಯಾರೋ ಒಬ್ಬರು ವ್ಯಕ್ತಿ ಏನ್ ಮಾಡಿರ್ತಾರ, ಆ ಒಂದು ಯಾವುದೇ ವಿಷಯದ ಬಗ್ಗೆನ ಅಪ್ಲೋಡ್ ಮಾಡಿರ್ತಾರ ಅವರು. ಹಾ, ಸಮಾಜಕ್ಕೆ ಇಫೆಕ್ಟ್ ಆಗುವಂಥದ್ದು ಅಂಥವು ಏನಾರು ಇದು ಮಾಡ್ತಾರ ಮಾಡಿರ್ತಾರಲ್ಲ, ಅದ್ರೊಳಗೆ ನೀವೇನು ಮಾಡಬೇಕು, ಲೈಕು, ಕಮೆಂಟು, ಶೇರು ಏನೂ ಮಾಡಬಾರ್ದು. ನಮ್ದು ಉದ್ದೇಶ ಏನು? ನಮ್ದು ನಮ್ದು ಸಾಲಿ ಕಲಿಯೋದು, ನಮ್ಮ ಗುರಿ ಮುಟ್ಟಬೇಕು ಅನ್ನೋದು ನಮ್ದು ಉದ್ದೇಶ ಇರ್ತೈತಿ, ಹೌದಲ್ಲ? ಅದಕ್ಕೆ ನೀವು ದಯವಿಟ್ಟು ಅಂಥವು ಯಾವುದು ಸಾಮಾಜಿಕ ಜಾಲತಾಣದಾಗ ನೀವು ಅದ್ರೊಳಗೆ ಏನೂ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನೋ ನಿಮ್ಮ ಪ್ರೊಜೆಕ್ಟ್ ವರ್ಕ್ ಇರ್ತಾವಲ್ಲ, ಅಂಥ ಸಂದರ್ಭದಾಗ ನೀವು ಮೊಬೈಲ್ ಯೂಸ್ ಮಾಡ್ರಿ. ಈಗ ನಿಮ್ದು ವಯಸ್ಸ ಯಾವುದೇ ಸಾಮಾಜಿಕ ಜಾಲತಾಣದಾಗ ನೋಡೋದಾಗ್ಲಿ, ಅದಕ್ಕೆ ಲೈಕ್ ಮಾಡೋದಾಗ್ಲಿ, ಕಮೆಂಟ್ ಮಾಡೋದಾಗ್ಲಿ, ನಮ್ದು ಉದ್ದೇಶ ಏನು? ನಾವು ಒಳ್ಳೆ ಶಿಕ್ಷಣ ಕಲಿಬೇಕು, ನಮ್ಮ ಕಾಲ್ ಮೇಲೆ ನಾವು ನಿಂದಿರ್ಬೇಕು, ಸಮಾಜದಾಗ ನಾವು ಒಳ್ಳೆ ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ ನಾವು ಈಗ ಬಂದೀವಿ ಅಂದ ಬಳಿಕ ದೇವ್ರು ನಮಗೆ ಒಬ್ಬ ಮಾನವ ಜನ್ಮಾಗಿ ಭೂಮಿ ಕಳ್ಸ್ಯಾನಂದ್ರ ನಾವು ಏನಾರ ಒಂದು ಸಾಧನೆ ಮಾಡಿ ಹೋಗ್ಬೇಕಲ್ಲ. ನಾವು ಬಂದೀವಿ, ಸುಮ್ಮ ಹೋದೀವಿ. ಮತ್ತು ಇನ್ನೊಂದು ಏನಾಯ್ತಿ, ಮಹಿಳಾ ಪೊಲೀಸ್ ಸ್ಟೇಷನ್ದಾಗ ಪ್ರೇಮ ಪ್ರಕರಣಗಳ ಕೇಸ್ ಭಾಳ ಬರ್ತಾವೆ. ಇಂಥ ವಯಸ್ಸಿನಾಗ ನೀವು ಏನು ಮಾಡ್ತೀರಿ, ನಿಮ್ದು ವಯಸ್ಸ ನಿಮ್ಮ ಮನಸ್ಸುಗಳ ಕಂಟ್ರೋಲ್ನಾಗ ಇಡಕ್ಕೆ ಪ್ರಯತ್ನ ಮಾಡ್ಬೇಕು. ಒಂದು ಕ್ಷಣದ ಒಂದು ಮನಸ್ಸಿನ ಕೈಯಾಗ ನೀವು ನಿಮ್ಮ ಬುದ್ಧಿ ಕೊಟ್ಟಂದ್ರೆ ನಿಮ್ಮ ಲೈಫನ್ನೇ ಹಾಳಾಗ್ಬಿಡ್ತೈತಿ. ಅದಕ್ಕೆ ನೀವು ವಿದ್ಯಾಭ್ಯಾಸ ಕಡೆ ಗಮನ ಕೊಡಬೇಕು. ಯಾರೋ ಏನೋ ಹೇಳಿದ್ರ ಅಂತೇಳಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನೀವು ಮನಸ್ಸು ಗಟ್ಟಿ ಮಾಡ್ಬೇಕೀಗ. ಮನಸ್ಸುಗಳನ್ನ ನಿಮ್ಮ ಕಂಟ್ರೋಲ್ನಾಗ ಇದ್ದಾಗ ನಾವು ಜೀವನದಾಗ ಏನಾದರೂ ಸಾಧನೆ ಮಾಡಕ್ಕೆ ಸಾಧ್ಯ ಐತಿ. ನಾನು ಅಷ್ಟೇ, ನಾವು ಹಳ್ಳಿಯಿಂದನೇ ಬಂದು ಕಲ್ತಿರೋದು, ನಾವು ಇಲ್ಲಿ ಅಂತ ಬಡತನ ಪರಿಸ್ಥಿತಿ ಒಳಗೆ ಬದುಕಿರೋರು. ನಾವು ನಾವು ಇಲ್ಲಿ ಗೌರ್ಮೆಂಟ್ ಕಾಲೇಜ್ನಾಗ ಸ್ಕಾಲರ್ಶಿಪ್ ತೊಗೊಂಡು ಕಲ್ತಿರೋದು. ನಿಮಗೆಲ್ಲ ಈಗ ದೇವ್ರ ಅನುಕೂಲ ಮಾಡ್ಯಾನ. ತಾಯಿ ತಂದಿನೂ ನಿಮ್ಗೆ ಎಲ್ಲೋ ಕೆಲಸ ಮಾಡಲಿ, ನನ್ನ ಮಗಳು ಚಂದಾಗ ಓದಲಿ, ನನ್ನ ಮಗಳು ಒಂದು ಮಟ್ಟಕ್ಕೆ ಬರಲಿ ಅನ್ನೋ ಒಂದು ದೃಷ್ಟಿಕೋನ ಇರ್ತೈತೆ. ಯಾರ ತಾಯಿ ತಂದೆ ಆಸೆಗಳಿರ್ತಾವೆ, ತಾಯಿ ತಂದೆ ಆಸೆಗಳಿಗೆ ಮತ್ತು ಶಿಕ್ಷಕರು ಏನಕ್ಕೆ ಶಾಲ್ಯಾಗ ಪಾಠ ಮಾಡಿರ್ತಾರಲ್ಲ ಅವೆಲ್ಲ ಗಮನ ಇಟ್ಟು ಕೇಳ್ರಿ. ಯಾವುದೂ ಇದಕ್ಕೆ ಬಲಿಯಾಗಕ್ಕೆ ಹೋಗ್ಬೇಡ್ರಿ. ಅಂಥ ಸಂದರ್ಭದೊಳಗೆ ನಿಮಗೆ ಯಾರೇ ಹುಡುಗ ಆಗಲಿ, ಯಾರೇ ವ್ಯಕ್ತಿಗಳು ತೊಂದರೆ ಮಾಡಿದ್ರು ನೀವು ಒನ್ ಒನ್ ಟು ಕಾಲ್ ಮಾಡಿರಿ. ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಮುಕ್ತವಾಗಿ ಬರ್ಬೋದು ನೀವು. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ. ನೀವು ಆರಾಮಾಗಿ ನೀವು ಏನೇ ಸಮಸ್ಯೆ ಇದ್ರೂ ಹೇಳ್ಬೋದು. ನಿಮ್ಗೆ ಏನಾರ ಸಮಸ್ಯೆ ಇದ್ರೆ ಹೇಳ್ರಿ, ನೀವು ಮುಕ್ತವಾಗಿ ಹೇಳ್ರಿ. ಅಂತ ಬಹಿರಂಗ ಬಹಿರಂಗವಾಗಿ ಹೇಳಿದ್ರು ಹೇಳ್ರಿ, ಇಲ್ಲಿಕಂದ್ರೆ ಒಳಗಡೆ ಬರ್ತೀನಿ, ನನ್ನ ಮುಂದೆ ಹೇಳ್ರಿ. ನೀವು ಏನೋ ಸಮಸ್ಯೆ ಇದ್ರು ನಾವು ಇಲ್ಲೇ ಇಪ್ಪತ್ನಾಲ್ಕು ತಾಸು ಇರ್ತೀವಿ. ನಮ್ಮ ಸಿಬ್ಬಂದಿಗಳಿರ್ತಾರ, ಮಹಿಳಾ ಸಿಬ್ಬಂದಿಗಳಿರ್ತಾರ, ಅವ್ರ ಹೆಲ್ಪ್ ತಗೋರಿ, ನಮ್ಮ ಹೆಲ್ಪ್ ತಗೋರಿ. ನೀವು ಏನೇ ತೊಂದರೆ ಇದ್ರು ಭಯ ಪಡಕ್ಕೆ ಹೋಗ್ಬೇಡ್ರಿ. ನೀವು ಏನಾಕೈತಿ ಈಗ ಗೊತ್ತೈತನ, ಯಾರೋ ಹುಡುಗ ಚುಡಾಯಿಸ್ತಾನ, ಕಾಡಿಸ್ತಾನ ತಂದ್ ಬೆಳಗ್ಗೆ ಐತೈತಿ, ನಿಮ್ಮಂತೆ ಒಂದು ಭಯ ಇರ್ತೈತಿ. ನಮ್ಮ ತಾಯಿ ತಂದೆ ಅಂತ ಹೋಗಿ ಹೇಳಿದ್ರಂದ್ರೆ ನಮ್ಮನ್ನ ಕಾಲೇಜ್ ಬಿಡಿಸ್ತಾರೇನು? ಶಿಕ್ಷಕರಂತಕ್ಕೂ ಹೇಳಕ್ಕೂ ಆಗಂಗಿಲ್ಲ, ಟೀಚರ್ಗಳಂತ ಹೇಳಿದ್ರೆ ಶಾಲೆ ಶಾಲೆ ಒಳಗೆ ಬೇರೆ ದೃಷ್ಟಿಕೋನದಿಂದ ನೋಡ್ತಾರೇನೋ ಅಂತ ಭಯ ಇರ್ತೈತಿ ನಿಮ್ಗೆ. ಅದಕ್ಕೆ ನೀವೇನು ಅಂಜಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ನೀವು ಒನ್ ಒನ್ ಟು ಕಾಲ್ ಮಾಡ್ಬೋದು. ಯಾವುದೇ ತೊಂದರೆ ಒಳಗಿದ್ರು ಮೊಬೈಲ್ ಯೂಸ್ ಮಾಡೋದಾದ್ರೆ ನಿಮ್ಮ ಅಭ್ಯಾಸಕ್ಕೆ ಸಂಬಂಧಪಟ್ಟದ್ದು, ನಿಮ್ಮ ಪ್ರೊಜೆಕ್ಟ್ ವರ್ಕ್ ಏನಿರ್ತಾವಲ್ಲ ಅದಕ್ಕಷ್ಟೇ ಯೂಸ್ ಮಾಡಿರಿ. ನೀವು ಯಾವಾಗ ಮೊಬೈಲನ್ನು ಯೂಸ್ ಮಾಡಿ ಫೇಸ್ಬುಕ್ಕದೊಳಗೆ ರೀಲ್ಸು ಅವು ಇವು ಇನ್ಸ್ಟಾಗ್ರಾಮ್ದಾಗ ಅದು ನೀವೆಲ್ಲ ಅದಕ್ಕೆಲ್ಲ ಅದನ್ನು ಅದನ್ನು ಯೂಸ್ ಮಾಡೋಕೆ ಹೋಗ್ಬೇಡ್ರಿ ನೀವು. ಅದು ಅವಶ್ಯಕತೆನೇ ಇಲ್ಲ ನಮ್ಗೆ. ಶಾಲೆ ಕಲಿ ಒಳಗೆ ನಮ್ಗೆ ಏನು ಬೇಕು? ವಿದ್ಯಾಭ್ಯಾಸದ ಬಗ್ಗೆ ಏನಾದರೂ ಗೂಗಲ್ನಾಗ ಅದು ಹೊಡ್ಕೊಂಡು ಏನು ನಾವು ಲೈಫಲ್ಲಿ ಏನು ಅಚೀವ್ ಮಾಡಬೇಕು, ಏನು ಸಾಧನೆಗಳನ್ನು ಮಾಡಬೇಕು, ಅದ್ರ ಬಗ್ಗೆ ನೀವು ಒಳ್ಳೆ ಒಳ್ಳೆ ಇವ್ರು ಇರ್ತಾರ, ಕವಿ ಇರ್ತಾರ, ಇವ್ರ ಅಂಥವ್ರ ಪ್ರಬಂಧಗಳನ್ನು ಓದ್ರಿ ನೀವು. ನಿಮ್ಮ ನಿಮ್ಗೆ ಜೀವನಕ್ಕೆ ಒಂದು ಇದು ಆಕತಿ, ಮಾದರಿ ಆಕದ. ನಿಮಗೆ ಇಲಾಖೆ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ಕೇಳ್ರಿ.
ಜ ಅದ್ರ ಜೊತೆ ಜೊತೆಗೆ ನೀವೇನು ಮಾಡ್ಬೇಕಂದ್ರ ತಂದೆ ತಾಯಿ ಜೊತೆ ಹೆಚ್ಚುವರಿ ಟೈಮ್ಗಳನ್ನು ನೀವು ಕೊಡಬೇಕು. ತಂದೆ ತಾಯಿ ತಾಯಿ ಜೊತೆ ಎಲ್ಲಾದರೂ ಹೊರ್ಗಡೆ ಹೋಗೋದು, ತಂದೆ ತಾಯಿ ಜೊತೆ ಕುಂತ್ಕೊಂಡು ಊಟ ಮಾಡೋದು, ತಂದೆ ತಾಯಿ ಜೊತೆ ಕುತ್ಕೊಂಡು ಒಂದು ಒಳ್ಳೆ ಮೂವಿ ನೋಡೋದು. ಫ್ರೆಂಡ್ಸ್ಕ್ಕಿಂತಲೂ ಜಾಸ್ತಿ ಫ್ರೆಂಡ್ಸ್ ಬೇಕು, ವಾತಾವರಣಗಳು ಚೇಂಜ್ ಆಗೋದ್ರಿಂದ ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ ಟೈಮ್ ಕೊಡೋದು, ಇವೆಲ್ಲ ನೀವು ಮಾಡೋದ್ರಿಂದ ಹೊರ್ಗಡೆ ಏನಿರುತ್ತೆ ಅದು ಮೈಂಡ್ ಒಳಗೆ ನೆಗೆಟಿವ್ ಬಿಟ್ಟು ಪಾಸಿಟಿವನ್ನು ಎನರ್ಜಿಯನ್ನು ತಂದೆ ತಾಯಿ ಕೊಡಬಲ್ಲರು. ಹೌದ್ರಿ? ಅದನ್ನೆಲ್ಲ ನಿಮ್ಗೆ ತಂದೆ ತಾಯಿ ಜೊತೆ ಜಾಸ್ತಿ ಜಾಸ್ತಿ ಟೈಮ್ ಕೊಡ್ರಿ ಅಂತ ಒಂದು ಪೊಲೀಸಾಗಿ ಮಾತಾಡೋಕ್ಕಿಂತಲೂ ನಾವು ಒಂದು ಹೆಣ್ಣು ಮಕ್ಕಳಾಗಿ ಮಾತಾಡಕತ್ತೀವಿ. ಮತ್ತು ಏನಾಗುತ್ತೆ, ಇವಾಗ ಚೈಲ್ಡ್ ಮ್ಯಾರೇಜ್ ಅಂತ ಬರುತ್ತೆ, ಮತ್ತು ಬಾಲ ಕಾರ್ಮಿಕರಂತ ಬರುತ್ತೆ ಓಣಿ ಒಳಗೆ, ಅವೆಲ್ಲನೂ ನೀವು ಹ್ಞೂ
ಈಗ ಬಾಲ್ಯ ವಿವಾಹದ ಬಗ್ಗೆ ಗೊತ್ತೈತಿ ನಿಮಗ? ಹಾ, ಬಾಲ್ಯ ವಿವಾಹ ಅಂದ್ರೆ ಹದಿನೆಂಟು ವರ್ಷದ ಒಳಗಡೆ ಯಾರು ಮದುವೆ ಮಾಡ್ತಾರಲ್ಲ ಅದು ಬಾಲ್ಯ ವಿವಾಹ ಆಕೈತಿ ಅದು. ಅದ್ರ ಪ್ರಕಾರ ನಾನು ಚೈಲ್ಡ್ ಮ್ಯಾರೇಜ್ ಆಕ್ಟ್ ಪ್ರಕಾರ ಕೇಸ್ ರಿಜಿಸ್ಟರ್ ಆಕೈತಿ ಅದು. ಯಾರ್ಯಾರು ಅದ್ರೊಳಗೆ ಆರೋಪಿ ಆಕಾರ ಅಂದ್ರೆ ನಿಮ್ಮ ತಾಯಿ ತಂದಿ ಮತ್ತ ಹುಡುಗನ ಕಡೆಯವ್ರ ತಾಯಿ ತಂದಿ ಮತ್ತು ಮದ್ವಿಗೆ ಯಾರ್ಯಾರು ಬಂದಿರ್ತಾರ ಅವರು, ಮದ್ವೆಯಲ್ಲೇ ದೇವಸ್ಥಾನ ಮಾಡಿದ್ರ ಪೂಜಾರಿಗಳು, ಅಂಥವ್ರೆಲ್ಲ ಇದ್ರ ಇದರಲ್ಲಿ ಕೇಸ್ನಾಗ ಆರೋಪಿಗಳಾಕಾರ. ಆ ದೃಷ್ಟಿಯಿಂದ ಹದಿನೆಂಟು ವರ್ಷದ ಒಳಗಡೆನ ಯಾವ ಮಗುವಿಗೆ ಮದ್ವೆ ಮಾಡಕ್ ಹೋಗ್ಬಾರ್ದು. ನಿಮ್ಮ ರಿಲೇಷನ್ ತವದಲ್ಲಿ ಅದು ಹದಿನೆಂಟು ವರ್ಷದ ಒಳಗಡೆ ಮದ್ವೆ ಮಾಡಾಕತ್ತಿದ್ರಂದ್ರೆ ನೀವು ಪೊಲೀಸ್ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮಾಹಿತಿ ಕೊಡ್ಬೇಕು ನೀವು. ಯಾಕಂದ್ರ ಹದಿನೆಂಟು ವರ್ಷದ ಒಳಗಡೆನೆ ಮದ್ವೆ ಯಾಕೆ ಮಾಡಬಾರ್ದು ಅಂದ್ರ ಆ ಮಗುವಿಂದ ಗರ್ಭಾಶಯ ಬೆಳವಣಿಗೆ ಆಗಿರಂಗಿಲ್ಲ, ಆಕಿ ಡೆಲಿವರಿ ಆಗೋ ಟೈಮಲ್ಲಿ ಡೆತ್ ಆಗೋ ಚಾನ್ಸಸ್ ಇರ್ತಾವ. ಅದಕ್ಕೆ ಗೌರ್ಮೆಂಟ್ದವ್ರು ಏನ್ ಮಾಡ್ಯಾರ, ಹುಡುಗಿಗೆ ಹದಿನೆಂಟು ವರ್ಷ ಮುಗಿಬೇಕು, ಹುಡುಗಿಗೆ ಇಪ್ಪತ್ತೊಂದು ವರ್ಷ ಆಗ್ಬೇಕು, ಅವಾಗ ಮದ್ವೆ ಮಾಡ್ಬೇಕಂತೇಳಿ ಅದನ್ನ ಕಾನೂನು ತಂದಾರ.
ಅಂದ್ರೆ ಮಾನಸಿಕ ಮತ್ತು ದೈಹಿಕ ಎರಡು ಸದೃಢ ಇರುವುದಿಲ್ಲ ಅವರು.
ಹ್ಮ್ ಹಾ ಆ ದೃಷ್ಟಿ
ಆ ಒಂದು ಉದ್ದೇಶ ಮೆಡಿಕಲ್ ಆಗಿನೇ ಗೌರ್ಮೆಂಟ ಒಂದು ಏಜನ್ನು ಮಾಡಿರೋದು.
ಈಗ ಒನ್ ಒನ್ ಇದಕ್ಕ ಒನ್ ಒನ್ ಟೂದೊಳಗೆ ಮೂರು ಸೇವೆ ಯಾವ್ದು ಅನ್ನೋದು ಗೊತ್ತೈತಿ ನಿಮ್ಗೆ? ಯಾವ್ಯಾವ ನಮ್ಮ ಹೇಳು? ಇಲ್ಲ ಗೊತ್ತಿರ್ಲಿಕ್ಕಂದ್ರ ಗೊತ್ತಿಲ್ಲ ಅಂತ ಹೇಳ್ರಿ ನೀವು, ನಾವು ಹೇಳ್ತೀವಿ. ಅವಾಗ ಏನ್ ಮಾಡೋದು, ಅದೇ ಹೇಳಿದ್ನಲ್ಲ ನಿಮ್ಗೆ, ಒನ್ not one ಅದು fire, one nought eight ambulance, hundred police ಇತ್ತಲ್ಲ. ಈಗ ಒನ್ ಒನ್ ಟು ಕಾಲ್ ಮಾಡಿದ್ರೆ ತಿಳ್ಕೊ ನೀವು, ನಿಮ್ಮ ಮನೆ ಹತ್ರದ ಎಲ್ಲಾದ್ರೂ ಬೆಂಕಿ ಅದು ಇದಾಗೈತಂದ್ರ ಡೈರೆಕ್ಟ್ ಬೆಂಗಳೂರು ಕಾಲ್ ಹೋಗ್ತೈತೆ ಅದು. ಅದಕ್ಕೆ ಅವ್ರು ಕೇಳ್ತಾರೆ ನಿಮ್ಗೆ ಯಾವ ಸೇವೆ ಬೇಕು ಅಂದ್ರೆ, ನಿಮ್ಗೆ ಅಗ್ನಿಶಾಮಕ ಸೇವೆ ಬೇಕಾಗತ್ತಂದ್ರೆ ಎಲ್ಲಾರ ಬೆಂ ಬೆಂಕಿ ಹತ್ತದು ನಂದಿಸೋದು ಬೇಕಾಗಿತ್ತಂದ್ರ ಅಗ್ನಿಶಾಮಕ ಕನೆಕ್ಷನ್ ಸೇವೆ ಕೊಡ್ತಾರೆ ನಿಮ್ಗೆ. ಪೊಲೀಸ್ ಸೇವೆ ಬೇಕಾಗಿತ್ತಂದ್ರ ನಿಮ್ಗೆ ಯಾವ್ದೆಲ್ಲ ತೊಂದರೆ ಹಾಕೊಂಡಿರ್ ತೊಂದರೆ ಸಿಕ್ಕಾಕೊಂಡಿರ್ತೀರಿ ನೀವು, ಅಲ್ಲಿ ನಿಮ್ಗೆ ನಂಬರ್ಗಳು ನೆನಪಾಗಲ್ಲ ಅನ್ನೋ ದೃಷ್ಟಿಯಿಂದ ಗೌರ್ಮೆಂಟ್ದವ್ರು ಏನ್ ಮಾಡ್ಯಾರ, ಮೂರು ಸೇವೆಗಳನ್ನ ಅದೇ ನಂಬರ್ ಕೆಳಗಡೆನೆ ಒನ್ ಒನ್ ಟೂದೊಳಗೆ ಇಟ್ಟರ ಅದನ್ನ. ಅದಕ್ಕೆ ಅದನ್ನ ಉಪಯೋಗ ಮಾಡ್ಕೋಬೇಕು ನೀವು. ಮತ್ತೆ ಯಾರ ನಿಮ್ಮ ಮನೆಯೊಳಗ ಹಳ್ಳಿ ಹಳ್ಳಿಯಿಂದ ಜಾಸ್ತಿ ಬರ್ತಿರ್ತೀರಿ ನೀವು, ಅಲ್ಲಿ ನಿಮ್ಮ ಮನೆಯೊಳಗ ಡೆಲಿವರಿ ಟೈಮ ನಿಮ್ಮ ಮನ್ಯಾಗ ಯಾರೋ ಇರ್ತಾರ, ಮತ್ತು ಯಾರು ಕುಸಿದು ಬಿದ್ದು ಆರೋಗ್ಯ ದೃಷ್ಟಿಯಿಂದ ಸಮಸ್ಯೆ ಆಗಿರ್ತೈತಿ, ರಾತ್ರಿ ಹಗಲು ನಸುಕು ಯಾವುದು ಟೈಮ್ ಇರಂಗಿಲ್ಲ, ಆ ಹೊತ್ತಿನೊಳಗ ವೆಹಿಕಲ್ ಅರೇಂಜ್ಮೆಂಟ್ ಇರಂಗಿಲ್ಲ. ಅವಾಗ ನೀವು ಒನ್ ಒನ್ ಟೂಕ ಕಾಲ್ ಮಾಡ್ಬೋದು. ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಅವಾಗ ನಿಮ್ಗೆ ಹೇಳ್ತಾರೆ ನಿಮ್ಗೆ ಯಾವ ಸೇವೆ ಬೇಕು, ಆಂಬುಲೆನ್ಸ್ ಸೇವೆ ಬೇಕಾ, ಪೊಲೀಸ್ ಸೇವೆ ಬೇಕಾ, ಇಲ್ಲ ಫೈರ್ ಸೇವೆ ಬೇಕಾ, ಅದು ನಿಮ್ಗೆ ಯಾವ ಸೇವೆ ಬೇಕು ಅನ್ನೋದು ಅದನ್ನ ಸೇವೆನ ಒದಗಿಸ್ತಾರೆ ಅವರು.
ಆಮೇಲೆ ಇನ್ನೊಂದು ಇನ್ನೊಂದು ಏನಂದ್ರೆ, ನೀವು ಎಲ್ಲಾದರೂ ಹೊರ್ಗಡೆ ಊರಿಗೆಲ್ಲ ಹೋಗ್ತಿರ್ತೀರಿ, ಬಸ್ ಸ್ಟ್ಯಾಂಡಲ್ಲಿ ನೀವು ಟಾಯ್ಲೆಟು ಯೂಸ್ ಮಾಡ್ಕೋ ಸಂದರ್ಭ
ಮೇಡಮ್, ಅವ್ರ ಮನೆಯವ್ರು ಬರೋ ಒಂದು ಔಟ್ ಆಫ್ ಸ್ಟೇಷನ್ ಮನೆಯವ್ರ ಬಂದನ್ರಿ, ಔಟ್ ಆಫ್ ಸ್ಟೇಟ್ permission
ಹಾ,
ಬರ್ತದೆ. ಆಮೇಲೆ ರೈಲ್ವೆ ಒಳಗೆ ನೀವು ಜರ್ನಿ ಮಾಡ್ತಿರ್ತೀರಿ, ಅಲ್ಲಿನೂ ಟಾಯ್ಲೆಟ್ ಯೂಸ್ ಮಾಡ್ಕೋ ಸಂದರ್ಭ ಬರ್ತದೆ. ಆಮೇಲೆ ಕೆಲವೊಮ್ಮೆ ನೀವು ಎಲ್ಲೇ ತಂದೆ ತಾಯಿ ಜೊತೆನೋ ಅಥವಾ ಟೂರು ಪಿಕ್ನಿಕ್ ಹೋದಲ್ಲಿ ಲಾಜು ಹೋಟೆಲಲ್ಲಿನೂ ಯೂಸ್ ಮಾಡ್ಕೋಬೇಕಾಗ್ತದೆ.
ನೀವು ತೆಗ್ದಿಲ್ಲ ಫೋಟೋ?
ಅಲ್ಲಿ ದಯವಿಟ್ಟು ಎಲ್ಲರೂ ಏನು ಮಾಡ್ಬೇಕಂದ್ರೆ, ಆ ಟಾಯ್ಲೆಟ್ ಯೂಸ್ ಮಾಡಲ್ಲಿ ಏನಾದರೂ ಕ್ಯಾಮ್ರಾ ಅಳವಡಿಸಿದಾರಾ, ಏನಾದರೂ ಇದೆಯಾ, ಅಥವಾ ಮೊಬೈಲ್ ಏನಾರಾದರೂ ಇಟ್ಟಿದ್ದಾರಾ ನಿಮ್ಮನ್ನು ಹ್ಯಾಕ್ ಮಾಡೋಕೆ ಅಥವಾ ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡೋಕೆ ಅಥವಾ ಏನಾದರೂ ನಿಮಗೆ ತೊಂದರೆ ಕೊಡೋಕೆ ಇದಾವೇನಂತ ಒಂದು ರೌಂಡು ಚೆಕ್ ಮಾಡಿ ಆ ಟಾಯ್ಲೆಟನ್ನು ಯೂಸ್ ಮಾಡ್ಕೋಬೇಕು ಇನ್ಮೇಲಿಂದ.
ಒಂದು ಮೇಲ್ ಚೆಕ್ ಮಾಡಮ್.
ಗೊತ್ತಿಲ್ಲ ಅಂದರೆ ಒಂದು ವಿಷಯ ಭಾಳ ಇಂಪಾರ್ಟೆಂಟ್ ಇದು, ನಿಮಗೆ ಗೊತ್ತೇ ಇರೋದಿಲ್ಲ ಇದು ಯಾವಾಗ ನಂದು ಫೋಟೋ ಹೊರಗಡೆ ಬಂತು, ವಿಡಿಯೋ ಹೊರಗಡೆ ಬಂತಂತ ನಿಮಗೆ ಗೊತ್ತಿರಲ್ಲ. ಇಂಥಲ್ಲಿನೂ ಕೆಲವೊಮ್ಮೆ ಮಿಸ್ಯೂಸ್ ಮಾಡ್ಕೋ ಚಾನ್ಸ್ ಇರ್ತಾವೆ.
ಪೋಕ್ಸೋ ಆಕ್ಟ್ ಬಗ್ಗೆ ಗೊತ್ತೈತಿ ನಿಮಗ? ಪೋಕ್ಸೋ ಆಕ್ಟ್ ಅಂದ್ರ ಯಾರಾದ್ರೂ ಮ ಹದಿನೆಂಟು ವರ್ಷದ ಮಕ್ಕಳಿಗೆ ಒಳಗಡೆ ಇರ್ತಾರಲ್ಲ, ಅಂತ ಮಕ್ಕಳಿಗೆ ಯಾರಾದ್ರೂ ಚುಡಾಯಿಸಿದ್ರ ಮತ್ತ ಇಂಥವು ಅವ್ರ ಮ್ಯಾಗ ದೈಹಿಕ ಇದು ಮಾಡಿದ್ರ ಅದಕ್ಕೆ ಪೋಕ್ಸೋ ಆಕ್ಟ್ಗಳನ್ನ ಎರಡ್ ಸಾವಿರ ಹನ್ನೆರಡರಲ್ಲಿ ಗೌರ್ಮೆಂಟ್ದವರು ಪೋಕ್ಸೋ ಆಕ್ಟ್ ಅನ್ನ ಜಾರಿಗೆ ತಂದಾರ. ಅದನ್ನ ಯಾಕಂತಂದಾರ ಅಂತಂದ ಬಳಿಕ ಎಲ್ಲಾ ಕೋರ್ಟ್ಗಳಲ್ಲಿ ಪೋಕ್ಸೋ ಕೇಸ್ಗಳು ನಡೀತಿದ್ವು ಮೊದಲ. ಯಾಕಂದ್ರ ಆ ಮಗುವಿಗೆ ಜಲ್ದಿ ನ್ಯಾಯ ದೊರಕಿಸಿ ಕೊಡಾಕ ಡಿಲೇ ಆಕೈತೆ ಅನ್ನೋ ದೃಷ್ಟಿಯಿಂದ ಸರ್ಕಾರ ಏನ್ ಮಾಡತ್ತಿ, ಎರಡ್ ಸಾವಿರ ಹನ್ನೆರಡರೊಳಗ ಪೋಕ್ಸೋ ಆಕ್ಟ್ ಅನ್ನ ಜಾರಿಗೆ ತಂದು ಅದರದೇ ಆದ ಪೋಕ್ಸೋ ಕೋರ್ಟ್ ಅಂತೇಳಿ, ಶೀಘ್ರಗತಿ ನ್ಯಾಯಾಲಯ ಅಂತ ಹೇಳಿ ಒಂದು ಸಪ್ರೇಟ್ ಕೋರ್ಟ್ ಅನ್ನ ಅದೇ ಕೇಸ್ ನಡೆಸೋ ಸಲುವಾಗಿನ ಅದನ್ನ ತೆರೆದಾರ. ಅದಕ್ಕ ನೀವು ಅಂತಾವ್ ಏನ್ರ ತೊಂದರೆ ಇತ್ತಂದ್ರ ನೀವು ಮುಕ್ತವಾಗಿ ಸ್ಟೇಷನ್ಗೆ ಬರ್ಬೋದು.
B D A society school.
ಯಾರು ತೊಂದರೆ ಕೊಡ್ತಾರ? ಮತ್ತೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಗೊತ್ತೈತಿ ನಿಮ್ಗ? ಹಾ, ಬ್ಯಾಡ್ ಟಚ್ ಆಗುವಂತ ಸಂದರ್ಭದಲ್ಲೇನೂ ಇರ್ಲಿ ಬಿಡು ಅಂತೇಳಿ ಏನು ಸಹಿಸ್ಕೊಳ್ಳುವಂಗಿಲ್ಲ. ಮುಕ್ತವಾಗಿ ನೀವು ಬರ್ಬೋದು ಮತ್ತ ಕಾಲ್ನು ಮಾಡ್ಬೋದು. ಅದರ ಉಪಯೋಗ ಮಾಡ್ಕೋರಿ ನೀವು. ಮತ್ತೇನಾದ್ರೂ ಇಲಾಖೆ ಬಗ್ಗೆ ಡೌಟ್ ಇದ್ರೆ ಕೇಳ್ರಿ.
ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಬೇಕು ನಾವು. ಅನ್ನೋನ್ ಪರ್ಸನ್ ಜೊತೆ ಯಾವುದು
ಏನಿಲ್ಲ ಯಾರಿಗೂನು
ಬಟ್ ಅದು
ಹೇಳ್ರಿ ಮತ್ತೆ.
ಈಗ ನಿಮ್ಮ ಏಜಿಗೆ ತಕ್ಕಂಗೆ ನೀವು ಇನ್ಸ್ಟಾಗ್ರಾಮ್, ಸ್ನ್ಯಾಪ್ ಅಂತೇಳಿ ಭಾಳ ಯೂಸ್ ಮಾಡ್ತೀರಿ. ಬೇರೆ ಇವು ವಾಟ್ಸಪ್ ಅದು ಯೂಸ್ ಮಾಡಲ್ಲ. ಬಟ್ ನಿಮಗೆ ಅನ್ನೋನ್ ಪರ್ಸನ್ಗಳು ಅದು ಸ್ನ್ಯಾಪ್, ಇದು ಇನ್ಸ್ಟಾಗ್ರಾಮ್ ಏನು ತಗೋತದ, ಸರೌಂಡಿಂಗ್ ಸಿಸ್ಟಮ್ದಾಗ ನಿಮ್ಮ ಫ್ರೆಂಡ್ಸ್ ರಿಕ್ವೆಸ್ಟ್ ಇಲ್ಲಿ ಯಾರು ಇರ್ತಾರಲ್ಲ ಅವ್ರನ್ನ ಕೊಡ್ತದ ಅದು. ಅವ್ರು ನಿಮ್ಮ ಫೋಟೋ ಅವ್ರಿಗೆ ಹೋಗ್ತಾವೆ. ನಿಮ್ಮ ಅಂದ್ರೆ ನೀವು ಬ್ಲಾಕ್ ಮಾಡಲಿಲ್ಲ, ಪರ್ಸನಲೈಸ್ ಇಡಲಿಲ್ಲ ಅಂದ್ರೆ, ಪಬ್ಲಿಕ್ ಇಟ್ಟಿದ್ರೆ ಅಂದ್ರೆ ನಿಮ್ಮ ಅಕೌಂಟ್ ಎಲ್ಲರಿಗೂ ಹೋಗ್ಬಿಡ್ತದೆ. ಅವ್ರು ಏನು ಮಾಡ್ತಾರೆ, ಕೆಲವೊಂದು ಜನ ಒಳ್ಳೆಯವ್ರು ಇರ್ತಾರೆ, ಕೆಲವೊಂದು ಜನ ಆಲ್ಮೋಸ್ಟ್ ಆಲ್ ಎಲ್ಲ ಫಾಲ್ತುನೇ ಹುಡುಗರು. ಏನು ಮಾಡ್ಬಿಡ್ತಾರೆ, ನಿಮ್ದು ನೋಡಿ ಫೋಟೋ ನೋಡಿ ನಿಮ್ಮದು ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ತಾರೆ. ನಿಮಗೆ ಅನ್ನೋನ್ ನಿಮ್ಮ ಪರಿಚಯನೇ ಇರಲ್ಲ. ಅನ್ನೋನ್ ರಿಕ್ವೆಸ್ಟ್ ನೀವು ಏನು ಮಾಡ್ತೀರಿ, ಅಕ್ಸೆಪ್ಟ್ ಮಾಡ್ಕೋತೀರಿ. ಅದರಿಂದ ಏನಾಗ್ತದೆ, ನೀವು ಜಸ್ಟ್ ಮೊದಲು ಹಾಯ್ ಬಾಯ್ ಚಾಟಿಂಗ್ ಚಾಲು ಆಗ್ತದೆ. ಮುಂದೆ ನಿಮ್ಮ ಬಗ್ಗೆ ಅಭಿಪ್ರಾಯ, ನಿಮ್ಮ ಇದ್ರ ಬಗ್ಗೆ ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ನಿಮಗೆ ಯಾವ ರೀತಿ ಮನ ಒಲಿಸ್ಕೋಬೇಕು ಅನ್ನೋದನ್ನ ಚಾಟಿಂಗ್ ಮಾಡ್ಲಿಕ್ಕೆ ಚಾಲು ಮಾಡ್ತಾರೆ. ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡ್ತೀರಿ. ಅದು ಒಂದೇ ಒಂದು ಉದ್ದೇಶ ಏನಂದ್ರೆ, ಮೊದಲನೇದು ಅಕ್ಸೆಪ್ಟೇ ಮಾಡ್ಕೊಳ್ಳೋದಿಲ್ಲ.
ಅವರು ಯಾ ಹ್ಮ್ ಅವ್ರು ಯಾ
ಅನ್ನೋನ್ ಪರ್ಸನ್. ಆಮೇಲೆ ನೂರಕ್ಕೆ ನೈಂಟಿ ಪರ್ಸೆಂಟೇಜ್ ಕ್ರೈಮ್ ಆಗು ಎಲ್ಲಿ ನಿಮ್ಮ ಸುತ್ತಮುತ್ತ ಯಾರು ಫ್ರೆಂಡ್ ಸರ್ಕಲ್ ಪರಿಚಯ ಇರ್ತಾರಲ್ಲ, ಅವರಿಂದನೇ ನಿಮಗೆ ಕ್ರೈಮ್ ಆಗ್ತದೆ.
ತೊಂದ್ರೆ.
ಅದನ್ನ ಅವಾಯ್ಡ್ ಮಾಡಬೇಕು. ಎಷ್ಟು ಫ್ರೆಂಡ್ಶಿಪ್, ಎಷ್ಟು ಪರಿಚಯ, ಎಷ್ಟು ಗೆಳೆತನ ಅಷ್ಟೇ ಇಡಬೇಕು. ಅದು ನೀವು ಹೆಚ್ಚು ಅದನ್ನ ಇದು ಮಾಡ್ಕೊಂಡ್ರಿ ಅಂದ್ರೆ ಮಿಸ್ ಆಗ್ತದೆ.
ಅದನ್ನ ಯೂಸೇ ಮಾಡಕ್ ಹೋಗ್ಬೇಡ್ರಿ. ಯೂಸ್ ಮಾಡೋ ಏಜ್ನು ಅಲ್ಲ, ಅದನ್ನ ತಿಳ್ಕೊಳ್ಳೋಂಥ ಅವಶ್ಯಕತೆ ನಿಮಗಿಲ್ಲ. ಯಾಕಂದ್ರ ಇಲ್ಲಿ ಬರ್ತಾವಲ್ಲ ರಗಡ್ ಸಾಕಷ್ಟು ಕೇಸ್ಗಳು ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ನಾಗ ಪರಿಚಯ ಆಗಿದ್ದು, ಆಮೇಲೆ ಲವ್ ಮಾಡಿದೇವಿ, ಆಮೇಲೆ ಲವ್ ಫೇಲ್ಯೂರ್ ಆಯ್ತು, ಅಳ್ಕೋತ ಬರೋದು, ಹಿಂಗೆ ನನಗೆ ಮೋಸ ಹೋಗಿನಿ. ಆಮೇಲೆ ನೀವು ಜೀವನ ಹಾಳು ಮಾಡ್ಕೊಂಡಿಂದ ಏನು ಸುಧಾರಣೆ ಮಾಡೋಕ್ಕಾಗಲ್ಲ. ಆಯ್ತು, ಕೇಸ್ ಹಾಕದ ಕೋರ್ಟ್ನಾಗ ನಡಿತೈತಿ, ನಿಮಗೆ ನ್ಯಾಯ ಮುಂದೆ ಅದು ನ್ಯಾಯಾಲಯ ಒದಗಿಸ್ತೈತಿ, ಅದು ಬೇರೆ. ಅದನ್ನ ಅದನ್ನ ಮಾಡೋಕ್ಕಿಂತ ಮುಂಚೆನೆ ನಾವೇ ಜಾಗೃತರಾಗಿರ್ಬೇಕಲ್ಲ.
ತೊಂದರೆ ಒಳಗೆ ಸಿಕ್ಕಾಕೋಕ್ಕಿಂತ ಮುಂಚೆನೇ ಎಚ್ಚರವಾಗಿರ್ಬೇಕು.
ಹಾ, ನಾವೇ ಜಾಗೃತ ಆಗಿರ್ಬೇಕು. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತೂ ಯೂಸ್ ಮಾ ಯಾವುದನ್ನು ವಾಟ್ಸಪ್ ಯಾವುದು ಯೂಸ್ ಮಾ ಯೂಸನ್ನೇ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಪ್ರೊಜೆಕ್ಟ್ ವರ್ಕ್ ಸಲಾಗಿ ನೀವು ಅಷ್ಟೇ ಮೊಬೈಲ್ ಯೂಸ್ ಮಾಡ್ರಿ. ನಮ್ಮ ಕಾಲ್ ಮೇಲೆ ನಾವು ನಿಂತಿಂದ ನಾವು ಒಂದು ಜೀವನದಾಗ ಒಂದು ಗುರಿ ಸಾಧನೆ ಮಾಡಿಂದ ನಮ್ಮ ಏಜ್ ಆಗಿಂದ ಅಲ್ಲಿಂದ ಅದು ಯೂಸ್ ಮಾಡಕ್ ನಮಗೆ ಅವಕಾಶ ಐತಲ್ಲ. ಹಾ,
ಇನ್ನೊಂದು, ನಿಮ್ಮದು ಫೋಟೋ, ವೈಯಕ್ತಿಕ ಫೋಟೋ ಬರೇ ಫೇಸ್ ಕಟ್ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಎ ಐ ಬಂದದ, ನಿಮ್ದು ಬರೇ ಯಾವ ಥರ ಕ್ರಿಯೇಟ್ ಮಾಡ್ಬೇಕು ಎಲ್ಲ ಮಾಡ್ತದ ಅದು.
ನಮ್ಮದು ನಮ್ಮ ಬಿಡಿ ಸೊಸೈಟಿ ಅಲ್ರಿ? ಹೌದು. ನಮ್ಮ ಇವ್ರಿಗೆ ಬರ್ತದ, ತಿಳುವಳ್ಕರ್ ಸರ್ ಅದಾರಲ್ಲ, ಬಂದಿರ್ತದೆ, ಹಾಕಿರ್ತೇನೆ
ಅದಕ್ಕೆ ನಿಮ್ಮದು ದಯವಿಟ್ಟು ನಿಮ್ಮ ಫೋಟೋ ನಿಮ್ಗೆ ಇದು ಗೊತ್ತಿಲ್ಲ ಎ ಐ ಏನು ಮಾಡ್ತದ ಅಂತೇಳಿ. ನಿಮ್ಮನ್ನ ಏನು ಮಾಡಬೇಕು ಎ ಐ ಎಲ್ಲ ಮಾಡ್ತದ ಅದು.
ಯೂಟ್ಯೂಬ್ ಥರ.
ಅದಕ್ಕೆ ದಯವಿಟ್ಟು
ನಿಮ್ಗೆ ಬರೀ ಫೇಸ್ ಒಂದೇ ಸಿಕ್ಕರೆ ಸಾಕು. ಅದಕ್ಕೆ ಫೋಟೋ ಎಲ್ಲಿ ಶೇರ್ ಮಾಡ್ಕೋಬೇಡ್ರಿ.
ಯೂಟ್ಯೂಬ್ ಓಪನ್ ಮಾಡಲಿ.
ಇದು ಫಸ್ಟ್ ತಿಳ್ಕೊ ಮೊದಲು.
ನಿಮ್ಗೆ ಆಟೋಮೆಟಿಕ್ ಬಂದ್ಬಿಡ್ತದೆ.
ಫೋಟೋ ಯಾರಿಗೂ ಶೇರ್ ಬೇಕಾದಂತ ಆತ್ಮೀಯ ಕ್ಲೋಸ್ ಅದಾನಂದ್ರೆ ಫೋಟೋ ಶೇರ್ ಮಾಡ್ಕೋಬೇಡ್ರಿ.
ನಿಮ್ಮ ಮನಸ್ಸು ಏನಿರ್ತಾವೋ ಮೃದು ಇರ್ತದ. ಈಗ ನಿಮ್ಗೆ ಏನ್ ತೀರ್ಮಾನ ತಗೋಬೇಕು ಅನ್ನೋದು ಅರ್ಥ ಆಗಂಗಿಲ್ಲ ಈ ಏಜ್ ಒಳಗ. ಪಟ್ನ ನೀವು ಮನಸ್ಸಿನ ಯಾವ್ದೋ ಭಾವನೆ ಬರ್ತದಲ್ಲ, ಅದಕ್ಕೆ ನೀವು ಸ್ಪಂದನೆ ಮಾಡಿದ್ರೆ ನಿಮ್ಮ ಲೈಫಲ್ಲಿ ನೀವು ನಿಮ್ಮ ಇಟ್ಕೊಂಡಂತ ಗುರಿ ಮುಟ್ಟಕ್ ಆಗಂಗಿಲ್ಲ. ಅದಕ್ಕ ಮನಸ್ಸು ಯಾವಾಗ್ಲೂ ಕಂಟ್ರೋಲ್ನಾಗ ಇರ್ಬೇಕು. ಆಮೇಲೆ ನಿಮ್ ಮನಸ್ಸೆಲ್ಲ ಇದು ಆಗಿಂದ ಲೈಫ್ ಹಾಳಾಗಿಂದ ನಾವು ಸುಧಾರಣೆ ಮಾಡ್ಕೋತೀವಿ ಅಂದ್ರ ಏನ್ ಆಗೋದಿಲ್ಲ. ಅದಕ್ಕ ನೀವು ಓದೋದ್ ಕಡೆ ಗಮನ ಕೊಡ್ರಿ. ಶಿಕ್ಷಕರಾಗ್ಲಿ, ತಾಯಿ ತಂದೆ ಆಗ್ಲಿ, ಬ ನಿಮ್ ಬಂಧು ಬಳಗ ಆಗ್ಲಿ, ನಿಮ್ಮ ಜೀವನದ ಬಗ್ಗೆ ಏನ ಹೇಳ್ತಾರಲ್ಲ ಅದನ್ನ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಯಾವುದಕ್ಕೂ ಈ ಹುಡುಗರೆಲ್ಲ ಫೇಸ್ಬುಕ್ನಾಗ, ಇನ್ಸ್ಟಾಗ್ರಾಮ್ನಾಗ ಎಲ್ಲ ಮಾಡ್ಬೇಕಾದ್ರೆ ಅವ್ರು ಒಳ್ಳೆಯವ್ರು ಇರಂಗಿಲ್ಲ. ನೀವು ಮೋಸ ಮಾಡ್ಬೇಕು, ನಿಮ್ಮ ಲೈಫ್ ಹಾಳು ಮಾಡ್ಬೇಕಂತಾನೆ ಇರ್ತಾರ. ಅದನ್ನೆಲ್ಲ ನಂಬಕ್ ಹೋಗ್ಬೇಡ್ರಿ ನೀವು. ಹಿರಿಯರು ಮಾಡಿದ ಮದ್ವೆಗಳನ್ನ ಸಕ್ಸಸ್ ಆಗಂಗಿಲ್ಲ, ಜಗಳ ಬಂದಿರ್ತಾವು. ಅದಕ್ಕ ಒಟ್ಟ ನಮ್ದು ಏನ್ ಉದ್ದೇಶ ಓದುದು, ಗುರಿ ಮುಟ್ಟುದು. ನಾ ಅದನ್ನ ಹಾಕಿನಿ, ನಾ ಇದನ್ನ ಹಾಕಿನಿ, ಒಂದ್ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಗೌರ್ಮೆಂಟ್ ಆಗಲಿ ನಿಮ್ ನಸೀಬಿನಾಗ ಇಲ್ಲಿಕಂದ್ರೆ ಬಿಸ್ನೆಸ್ ಮಾಡ್ರಿ.
ಎರಡು
ಏನೋ ನಿಮ್ಮ ಜೀವನದಾಗ ಏನ್ ಇರ್ತೈತೆ ಅದಾಗತ್ತೆ. ಆದ್ರೆ ಇಂಥದಕ್ಕೆ ಗಮನ ಕೊಡಬೇಡ್ರಿ.
ಏನೇ ಸಮಸ್ಯೆ ಇದ್ರೂ ಇಟ್ಕೊಂಡು ಕೊಡ್ಬೇಡ್ರಿ. ಪೊಲೀಸರು ಅದಾರ, ಪೊಲೀಸರಿಗೆ ಕೊಡ್ರಿ. ಟೀಚರ್ಸ್ ಇರ್ತಾರೆ, ಟೀಚರ್ ಮುಂದೆ ಹೇಳ್ಕೊರಿ. ತಂದೆ ತಾಯಿ ಇರ್ತಾರೆ, ತಂದೆ ತಾಯಿ ಮುಂದೆ ಹೇಳ್ಕೊರಿ. ಎಲ್ಲ ಮುಗಿದ ಮೇಲೆ ಅವ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆನೆ ಸಮಸ್ಯೆ ಆಗುವಾಗನೇ ಮನ್ಯಾಗ ಅಥವಾ ಹೊರಗಡೆ ಹೇಳಬೇಕು. Yes sir.
ಅದಕ್ಕ ನೀವೇನ್ ಮಾಡ್ಬೇಕು, ಯ- ಅವಕಾಶಗಳನ್ನ ಕಿತ್ಕೋತಾ ಇರ್ಬೇಕು. ಒಳ್ಳೊಳ್ಳೆ ಅವಕಾಶಗಳನ್ನು ನಾ ಮಾಡ್ತೀನಿ ಸರ, ನಾ ಮಾಡ್ತೀನಿ, ಈ ತರ ನಮ್ಮ ಮಂತ್ಯಕ ಮನೋಭಾವನೆ ಬಂದಾಗ ನಾವು ಲೈಫಲ್ಲಿ ಎಲ್ಲಾದ್ರೂ ಬದುಕ್ತೇವಿ, ನಾವು ಹೆಂಗಾದ್ರೂ ಸಮಾಜದಾಗ ಬಾಳ್ತೀವಿ. ಆದ್ರ ನೀವು ಯಾರ ಮೋಸಕ್ಕೊಳಗಾಗ್ಬೇಡ್ರಿ ಅಷ್ಟೇ.
ಮೊದಲು ನೀವು ಧೈರ್ಯ ತಗೋರಿ, ನಾ ಮಾಡ್ತೀನಿ, ಇದನ್ನ ಭಾಗವಹಿಸ್ತೀನಿ, ಇವು ಪ್ರೈಸ್ ಬರ್ತದ ಫಸ್ಟ್ ಸೆಕೆಂಡ್ ಅದು ಇಲ್ಲ, ನಮಗೆ ಧೈರ್ಯ ಒಂದು ಬರ್ತದ. ಅದು ನನ್ನ ಅನುಭವ. ನಾನು ಅಲ್ಲಿ ಯಾವ ಕಾಲೇಜ್ ಬೀದಿ ನಾಟಕಗಳನ್ನ ಮಾಡ್ತಿದ್ದೀವಿ, ಎನ್ ಜಿ ಒದಾಗ ಕೆಲಸ ಮಾಡ್ತಿದ್ದೆ ನಾನು ನೌಕರಿ ಬರೋಕ್ಕಿಂತ ಮೊದಲ.
ಒಂದು ಮಿಸ್ ಕಾಲ್ ಒಂದು
ಯಾವ ಪ್ರೈಸಕ್ಕೂ ಆಸೆ ಪಟ್ಟಿಲ್ಲ, ಫಸ್ಟು ಸೆಕೆಂಡು ಬರಬೇಕು, ಇವ್ರು ನನಗೆ ಸನ್ಮಾನ ಮಾಡ್ತಾರ, ಅದು ಎಲ್ಲ ಇಟ್ಕೊಳಕ್ ಬೇಡ, ನನಗೆ ಧೈರ್ಯ ಬರ್ತದ.
nine seven
ನಾನು ಇವತ್ತು ಮಾತಾಡ್ತೇನಂದ್ರೆ ಅದೇ ಕಾರಣ. ನಾನು ನಾನು ಬಡತನ ಪರಿಸ್ಥಿತಿಯಿಂದ ಬಂದೇನ, up and down ಮಾಡ್ತಿದ್ದೇವೆ ಹಳ್ಳಿಯಿಂದ, ಇದೇ ಗೌರ್ಮೆಂಟ್ ಕಾಲೇಜ್ನಾಗ ಕಲ್ತಿರೋದು.
double seven three one three eight seven eight four eight ಒಂದು ಹಾಕಿ ಕಳಿಸ್ಬಿಟ್ರಿ
ನೀವು ನಮ್ಮಂಗ ಆಗ್ಲಿ ಅನ್ನೋದು ನಮ್ದು ಆಸೆಗಳು.
ಮತ್ತು ಡ್ರೆಸ್ ಕೋಡ್, ನಿಮ್ಮ ಲೇಡೀಸ್ ಯಾವ ಥರ ನಾವು ಡ್ರೆಸ್ ಹಾಕೋಬೇಕು, ಅದನ್ನು ಯಾವ ಥರ ಮ್ಯಾನೇಜ್ ಮಾಡ್ಕೋಬೇಕು.
ವಾಟ್ಸಪ್ಪದಲ್ಲಿ, ರೆಡಿ ಮಾಡಿ ನಿಮ್ಗೆ ಕಳಿಸ್ತೀನಿ. ಎಸ್, ಹೆಸರೇನು sir? A nine news ಮಾಡಿರಿ A nine news.
ಇವಾಗ ಒಂದು ಟೈಟ್ ಡ್ರೆಸ್ ಅನಿವಾರ್ಯ ಹಾಕೋಬೇಕು.
ಹಾಂ, ಎ ನೈನ್ ನ್ಯೂಸ್ ಮಾಡಿರಿ.
ಒಂದು ಜಾಕೆಟು ವೇಲು ಏನಾದರೂ ಒಂದು ಸರಿಪಡಿಸ್ಕೊಂಡು ಹೊರ್ಗಡೆ ಹೋದೆವು ಅಂದ್ರೆ ಅಲ್ಲಿ ದುಷ್ಟರ ಕಣ್ಣು ಕೆಟ್ಟದಾಗಿ ನಮ್ಮ ಮ್ಯಾಲೆ ಬೀಳೋದಿಲ್ಲ. ನಮ್ಮ ಹೆಣ್ಮಕ್ಳ ಡ್ರೆಸ್ ಕೋಡು ಭಾಳ ಇಂಪಾರ್ಟೆಂಟ್, ಹೌದಲ್ಲ?
ಈ ಹಿಂದೆ ಏನ ಎಲ್ಲ ತೊಂದರೆ ಹಾಕೊಂಡ್ರಿ, ಸಂಕೋಚ ಪಟ್ಕೊಂಡು ಮುಚ್ಚಿಟ್ಕೊಂಡಿದ್ರಂದ್ರು, ಇನ್ನು ಮ್ಯಾಗ ಇವ್ ಯಾವ ಸಮಸ್ಯೆಗಳನ್ನು ಬಂದ್ರು ನಮ್ಮ ಮತ್ತೆ ಕೈಲಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಬರ್ರಿ, ಒನ್ ಒನ್ ಟು ಕಾಲ್ ಮಾಡ್ರಿ, ಏನು ತೊಂದರೆ ಅನುಭವಿಸ್ಬೇಡ್ರಿ, ಚಂದಾಗ ಅಭ್ಯಾಸ ಮಾಡ್ರಿ, ಒಳ್ಳೆ ಮಾರ್ಕ್ಸ್ ತಗೋರಿ, ನಿಮ್ಮ ಕಾಲ್ ಮ್ಯಾಗ ನೀವು ನಿಂದ್ರಿ, ಹಿಂದಾಡೆ ಉಳುಕಿದ ಕೆಲಸಗಳನ್ನ ಮಾಡಾಕ ಅವಕಾಶ ಐತಿ. ಮತ್ತೇನ ಏನಾದ್ರು ಕೇಳ್ತಾರ? ಏನಿಲ್ಲ.
ಕೇಳ್ರಿ, ಮುಕ್ತವಾಗಿ ಕೇಳ್ರಿ ಏನಾದ್ರು ಸಮಸ್ಯೆ ಇದ್ರೆ.
ಆಮೇಲೆ ಆಮೇಲೆ ಕೇಳ್ತೀರಿ, ಆಮೇಲೆ ಕೇಳ್ರಿ, ಈಗ ಕೇಳ್ತಿದ್ರೆ ಈಗ ಕೇಳ್ರಿ.
ಈ ಯಾವಾಗ ಬೇಕಾದ ನೀವು ಒಬ್ರು ಬರ್ರಿ, ಇಬ್ರು ಬರ್ರಿ, ಮಹಿಳಾ ನಮ್ಮ ಸಿಬ್ಬಂದಿಗಳು ಇರ್ತಾರ, ನಾವ್ ಇರ್ತೀವಿ ನಿಮ್ ಜೊತೆ. ಒಟ್ಟ ನೀವು ಯಾವ್ದಕ್ಕೂ ಭಯ ಪಡಬೇಡ್ರಿ, ಚಂದಾಗ ಅಭ್ಯಾಸ ಮಾಡ್ರಿ. ಟೀಚರು ಮೇಡಮ್ಗಳು ಕಾಲೇಜ್ನಾಗ ಹೈಸ್ಕೂಲ್ನಾಗ ಏನ್ ಹೇಳ್ತಾರಲ್ಲ ಅದನ್ನೆಲ್ಲ ಲಕ್ಷ ಕೊಟ್ಟು ಕೇಳ್ರಿ.
ನಿಂದಿರಿ.
ಇವತ್ತಿನ ಪಾಠ ಇವತ್ತನೇ ಓದ್ಕಿಸಿಂದ ನೀವು ಬೇರೆ ಕಡೆ ಲಕ್ಷ ಕೊಡೋದಲ್ಲ. ತಾಯಿ ತಂದೆ ಏನ್ ಮಾಡ್ತಾಳ, ಒಬ್ಬ ಹೆಣ್ಮಗಳು ನಾಲ್ಕು ಮನಿ ಬಾಂಡೆ ಕಸ ಮಾಡ್ತಾಳ. ನನ್ನ ಮಗಳ ಓದ್ಲಿ, ನನಗ್ ಓದ್ಲಕ್ಕಾಗಿಲ್ಲ, ನನ್ನ ಮಗಳು ಓದ್ಲಿ, ಆಕಿ ಒಳ್ಳೆ ಬಟ್ಟೆ ಕೊಡ್ತಾಳ. ಆಕಿಗೆ ಕಾಲೇಜ್ಗೆ ಹೋಗಾಗ ನನ್ನ ಮಗಳು ಬೇರೆಯವ್ರ ಮಗಳಗತ್ಲೆ ಹೆಂಗಿರ್ಬೇಕು, ಬಟ್ಟೆ ಕೊಡಿಸ್, ಎಲ್ಲ ಆಕಿಗೆ ಆಸೆಗಳಿರ್ತಾವು. ತಾಯಿ ತಂದೆ ಆಸೆಗಳನ್ನ ನಿರಾಶೆ ಮಾಡಬೇಡ್ರಿ, ಚಂದಾಗಿ ಓದ್ರಿ, ಲೈಫಲ್ಲಿ ಸೆಟ್ಲ್ ಆಗ್ರಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಪಿ ಎಸ್ ಐ ಮೇಡಮ್ ಅವರಾಗಿರ್ತಕ್ಕಂಥ ಬಿನ್ನಿ ಮೇಡಮ್ ಅವರಲ್ರಿ, ಬಿನ್ನಿ ಮೇಡಮ್ ಅವ್ರು ನಿಮಗೆಲ್ಲ ಇವತ್ತು ಮಕ್ಕಳ ದಿನಾಚರಣೆ ದಿವಸ ನಿಮಗೆಲ್ಲ ಮಾಹಿತಿ ಕೊಟ್ಟು ತೆರೆದ ಮನೆ ಅಲ್ರಿ?
ಹಾ, ತೆರೆದ ಮನೆ ಕಾರ್ಯಕ್ರಮ
ಹಾ, ತೆರೆದ ಮನೆ ನೋಡ್ರಿ. ಅಂದ್ರೆ ತೆರೆದ ಮನೆ ಅಂದ್ರೆ ಯಾವಾಗಲೂ ನಾವು ಮುಕ್ತವಾಗಿ ನಮ್ಮ
ಮುಕ್ತವಾಗಿದೆ, ಪೊಲೀಸ್ ಇಲಾಖೆ ನಿಮ್ ಸಲಾಗಿ ಮುಕ್ತವಾಗಿದೆ.
ನಮ್ಮ ಸಮಸ್ಯೆಗಳನ್ನ ಹಂಚ್ಕೊಳ್ಬೇಕು.
ಪೊಲೀಸ್ ಅಂದ್ರ ಹ್ಮ್ ಭಯ ಅಲ್ಲ, ಭರವಸೆ. ನಿಮ್ ಸ್ಟೇಷನ್ ಕರ್ಸಿದ ಉದ್ದೇಶ ಏನು? ಸ್ಟೇಷನ್ ಬರಾಕ್ ಭಯ ಪಡ್ತೀರಿ ನೀವು, ಭಯ ಪಡೋ ಅವಶ್ಯಕತೆ ಇಲ್ಲ, ಮುಕ್ತವಾಗೇ ಬರ್ಬೋದು.
ದಿನಾಚರಣೆ ದಿವಸ ನಿಮಗೆ ಬಿಸ್ಕೆಟ್ ಅನ್ನು ಕೂಡ ಕೊಡ್ಲಿಕತ್ತಾರ. ಹಾ, ನಮ್ಮ ಮಕ್ಕಳೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಧನ್ಯವಾದಗಳು ಮೇಡಮ್ ಅವ್ರು.
Okay sir, thank you sir.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.